ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾದಿವಾಹ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೆ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾತ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ ಮಹಾಭಾರತದ ವಿರಾಟ ಪರ್ವದಲ್ಲಿ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರು ಹಾಗೂ ದ್ರೌಪದಿ, ಧೌಮ್ಯಾಚಾರ್ಯರು ಮೂರು ಜನ ಕುಳಿತುಕೊಂಡು ಗುಪ್ತವಾಗಿ ವಿಚಾರವನ್ನು ಮಾಡ್ತಾ ಯಾವ ದೇಶದಲ್ಲಿ ಅಜ್ಞಾತವಾಸಕ್ಕಾಗಿ ಇರಬೇಕು, ಯಾವ ಯಾವ ರೂಪಗಳಲ್ಲಿ ಇರಬೇಕು ಎನ್ನುವುದನ್ನು ವಿಚಾರವನ್ನು ಮಾಡಿದರು ನಿನ್ನೆಯ ದಿನ. ಧರ್ಮರಾಜ ಮೊತ್ತ ಮೊದಲನೇದು ವಿರಾಟ ದೇಶಕ್ಕೆ ಹೋಗಬೇಕು. ಯಾಕೆ? ವಿರಾಟ ರಾಜ ಪಾಂಡವರ ಮೇಲೆ ಗೌರವವಿದೆ, ನಮ್ಮನ್ನು ರಕ್ಷಣೆಯನ್ನೂ ಮಾಡ್ತಾನೆ, ಸ್ವಯಂ ಗುಣವಂತನಾಗಿದ್ದಾನೆ, ಅಲ್ಲಿ ಇರುವುದು ನಮಗೆ ಕ್ಷೇಮ. ಆದ್ದರಿಂದಾಗಿ ವಿರಾಟ ರಾಜನ ಪಟ್ಟಣಕ್ಕೆ ಹೋಗುವುದು ಇದು ನಿಶ್ಚಿತ. ಇದರ ತರುವಾಯ ಯತಿವೇಷದಲ್ಲಿ ಕಂಕ ಎಂಬ ಹೆಸರಿನಿಂದ ಧರ್ಮರಾಜ, ಅಡಿಗೆಯವನ ವೇಷದೊಳಗೆ ಬಲಲ ಎಂಬ ಹೆಸರಿನಿಂದ ಭೀಮಸೇನ, ಶಿಖಂಡಿಯ ವೇಷದಲ್ಲಿ, ಷಂಢನ ವೇಷದಲ್ಲಿ ಬೃಹನ್ನಲೆಯಾಗಿ ಅರ್ಜುನ, ದಾಮಗ್ರಂಥಿ ಎಂಬ ಹೆಸರಿನಿಂದ ಪ್ರಸಿದ್ಧನಾಗಿ ಅಶ್ವಪಾಲಕನಾಗಿ ನಕುಲ, ತಂತ್ರಿಪಾಲ ಎಂಬ ಹೆಸರಿನಿಂದ ಗೋಪಾಲಕನಾಗಿ ಸಹದೇವ ಹಾಗೂ ಸುಧೇಷ್ಣೆಯ ಸೇವೆಯನ್ನು ಮಾಡುವುದಕ್ಕಾಗಿ ದ್ರೌಪದಿ ತಾನು ದಾಸಿಯ ವೇಷವನ್ನು ತಾನು ಧಾರಣವನ್ನು ಮಾಡ್ತಾಳೆ. ಹೀಗೆ 5-6 ಜನ ತಮ್ಮ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಹೆಸರು ಹಾಗೂ ವೃತ್ತಿ, ರೂಪ ಇವುಗಳನ್ನು ತಾಳಿಕೊಳ್ತಾರೆ. ತಾಳಿಕೊಂಡು ಅರ್ಥಾತ್ ವಿಚಾರವನ್ನು ಮಾಡಿ ನಿರ್ಣಯವನ್ನು ಮಾಡ್ತಾರೆ, ನಾವು ಹೀಗೀಗೆ ಹೋಗೋಣ ಅಂತ ಹೇಳಿ. ಪುರೋಹಿತೋಯಮಸ್ಮಾಕಂ ಅಗ್ನಿಹೋತ್ರಾಣಿ ರಕ್ಷತು. ಇನ್ನ ಈ ಪಂಚಪಾಂಡವರ 5 ಅಗ್ನಿಹೋತ್ರದ ಅಗ್ನಿಗಳನ್ನು ರಕ್ಷಣೆಯನ್ನು ಮಾಡಬೇಕು. ಯಾರು ರಕ್ಷಣೆಯನ್ನು ಮಾಡುವವರು? ಪುರೋಹಿತ. ಪುರೋಹಿತರಾಗಿರ್ತಕ್ಕಂಥ ಧೌಮ್ಯಾಚಾರ್ಯರು ಈ 5 ಅಗ್ನಿಗಳನ್ನು ತಾವು ಏಕಾಂತ ಪ್ರದೇಶಕ್ಕೆ ಹೋಗಿ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಇನ್ನ ಸೂತ ಪೌರೋಗವೈ ಸಾರ್ಧಂ ದ್ರುಪದಸ್ಯ ನಿವೇಶನೆ. ಇನ್ನ ಅನೇಕ ಸಾರಥಿ ಮೊದಲಾದವರಿದ್ದಾರೆ, ಅವರೆಲ್ಲರೂ ದ್ರುಪದರಾಜನ ಪಟ್ಟಣಕ್ಕೆ ಹೋಗಲಿ. ಇಂದ್ರಸೇನ ಮೊದಲಾಗಿರ್ತಕ್ಕಂತಹ ಸೇವಕರಿದ್ದಾರೆ, ಅವರೆಲ್ಲರೂ ದ್ವಾರಕಾ ಪಟ್ಟಣಕ್ಕೆ ಹೋಗಲಿ. ದ್ರೌಪದಿಯ ಸೇವೆಯನ್ನು ಮಾಡುವುದಕ್ಕಾಗಿ ಅನೇಕ ದಾಸಿಯರಿದ್ದರು, ಅವರೆಲ್ಲರೂ ದ್ರುಪದರಾಜನ ಪಟ್ಟಣಕ್ಕೆ ಹೋಗಲಿ.
ಅಂತ ಎಲ್ಲರಿಗೂ ವಿಭಾಗವನ್ನು ಮಾಡಿಕೊಟ್ಟು ಅವರೆಲ್ಲರಿಗೂ ಹೇಳ್ತಾರೆ, ಅರ್ಧರಾತ್ರೇ ಮಹಾತ್ಮಾನೋ ಭಿಕ್ಷಾದಾನ್ ಬ್ರಾಹ್ಮಣಾನಪಿ ಕಥಾ ಹ್ಯಸ್ಮಾನಪಹಾಯ ಸರ್ವೇ ದ್ವೈತವನಾದಿತಿ. ಹೋಗ್ತಾ ಇರುವಾಗ ನೀವೆಲ್ಲರೂ ಹೇಗೆ ಪ್ರಚಾರ ಮಾಡಬೇಕು ಅಂತಂದರೆ, ದ್ವೈತವನದೊಳಗೆ ನಾವೆಲ್ಲರೂ ಇದ್ದೆವು, ಒಂದು ದಿನ ರಾತ್ರಿ ಮಲಗಿದಾಗ ಮಧ್ಯರಾತ್ರಿಯೇನೆ ಪಂಚಪಾಂಡವರು ದ್ರೌಪದಿ ಇವರೆಲ್ಲರೂ ಎದ್ದು ಹೋಗಿಬಿಟ್ರು, ಎಲ್ಲಿ ಹೋಗಿದ್ದಾರೆ ನಮಗೆ ಗೊತ್ತಿಲ್ಲ ಅಂತ ಏಕಪ್ರಕಾರದಿಂದಲೇನೆ ಎಲ್ಲರೂ ಮಾತನಾಡಬೇಕು ಎನ್ನುವ ವಿಚಾರವನ್ನೂ ಕೂಡ ತಿಳಿಸಿಕೊಟ್ಟವರಾಗಿ ಅವರನ್ನೆಲ್ಲರನ್ನೂ ಕೊಟ್ಟು ಕಳಿಸ್ತಾರೆ. ವೈಶಂಪಾಯನ ವಾಚ. ಇಷ್ಟಾದ ಮೇಲೆ ಧೌಮ್ಯಂ ಆಮಂತ್ರಯಾಮಾಸು ಸಚತಾನ್ ಮಂತ್ರಮಬ್ರವೀತ್. ಎಲ್ಲರೂ ಹೊರಟಾದ ಮೇಲೆ ಧೌಮ್ಯಾಚಾರ್ಯರಿರ್ತಾರೆ. ಧೌಮ್ಯಾಚಾರ್ಯರನ್ನು ಕೂಡಿಸಿಕೊಂಡು ಪಾಂಡವರು ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡಿ, ಒಂದು ವರ್ಷಗಳವರೆಗೆ ನಾವು ಅಜ್ಞಾತವಾಸದಲ್ಲಿ ಇರುವವರಿದ್ದೇವೆ, ಗುರುಗಳ ಸಂಪರ್ಕವಿರುವುದಿಲ್ಲ, ಆದ್ದರಿಂದಾಗಿ ರಾಜರ ಮನೆ ಇಷ್ಟು ದಿನ ನಾವು ರಾಜರ ಹಾಗೆ ಇದ್ದೆವು, ರಾಜರಾಗಿ ಇದ್ದೆವು, ರಾಜರ ಹಾಗೆ ಅಲ್ಲ, ಸ್ವಯಂ ರಾಜರುಗಳಾಗಿ ಇದ್ದೆವು. ಈಗ ನಮಗೇನು ಸಮಸ್ಯೆಯಾಗಿದೆ ಅಂದರೆ ರಾಜರ ಬಳಿ ಸೇವಕರಾಗಿ ಇರಬೇಕಾಗಿದೆ. ಆದ್ದರಿಂದಾಗಿ ಧೌಮ್ಯಾಚಾರ್ಯರೇ, ಯಾವ ವೃತ್ತಿಯಿಂದ, ಯಾವ ತರಹದಿಂದ, ಯಾವ ರೀತಿಯೊಳಗೆ ನಾವು ರಾಜರ ಹತ್ರ ಸುಖವಾಗಿ ಇರಬಹುದು, ಸ್ವಲ್ಪ ತತ್ವಜ್ಞಾನವನ್ನು ನಮಗೆ ಉಪದೇಶವನ್ನು ಮಾಡ್ತೀರಾ ಅಂತ ಧರ್ಮರಾಜ ಎಲ್ಲರ ಪರವಾಗಿ ಬೇಡಿಕೊಂಡಾಗ ಧೌಮ್ಯಾಚಾರ್ಯರು ಹೇಳ್ತಾರೆ, ಬಹಳ ಸುಂದರವಾದ ರಾಜರ ಬಳಿ ಇರುವುದಕ್ಕೆ ಹೇಗಿರಬೇಕು, ಯಾವ ವೃತ್ತಿಯಿಂದ ಇರಬೇಕು, ಯಾವ ತರಹದ ಆಟಿಟ್ಯೂಡ್ ಇರಬೇಕು, ಸ್ವಭಾವ ಹೇಗಿರಬೇಕು, ಎಲ್ಲವನ್ನೂ ಕೂಡ ಸವಿಸ್ತೃತವಾಗಿ ತಿಳಿಸಿಕೊಡ್ತಾರೆ. ಸ್ವಲ್ಪ ವಿಷಯಗಳನ್ನು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ, ಸ್ವಲ್ಪ ವಿಷಯಗಳನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ನಚಾನುಶಿಷ್ಯದ್ರಾಜಾನಂ ಆಪೃಚ್ಛಂತಂ ಕದಾಚನ ತೂಷ್ಣೀಂ ತ್ವೇನ ಉಪಾಸೀತ ಕಾಲೇ ಸಮಭಿಪೂಜಯೇತ್. ಮೊಟ್ಟ ಮೊದಲನೇದು, ರಾಜನ ಬಳಿ ಇರುವಾಗ ರಾಜ ಕೇಳದ ಹೊರತು ನೀವು ತಿಳಿದ ವಿಷಯವನ್ನು ಹೇಳಲಿಕ್ಕೆ ಹೋಗಬಾರದು. ಹಿರಿಯರು ಕೇಳಿದಾಗ ನಾವು ಮಾತನಾಡಬೇಕೇ ಹೊರತು ಹಿರಿಯರು ಕೇಳದಕ್ಕಿಂತಲೂ ಪೂರ್ವದೊಳಗೇನೆ ನಮಗೇನೋ ತಿಳಿದಿದೆ ಎಂಬುದಾಗಿ ನಾವು ವಟ ವಟ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಅವರ ಕೋಪಕ್ಕೆ, ಅವರ ಕೆಂಗೆಣ್ಣಿಗೆ ನಾವು ಗುರಿಯಾಗಬೇಕಾಗುತ್ತದೆ. ಆದ್ದರಿಂದಾಗಿ ಏನು ರಾಜ ಕೇಳದ ಹೊರತು ನಾವು ಎಂದಿಗೂ ಮಾತಾಡಬಾರದು. ಇದು ಒಂದಾದರೆ ವಿನಾಕಾರಣ ರಾಜನಿಗೆ ಅನುಶಾಸನ ಮಾಡ್ಲಿಕ್ಕೆ ಹೋಗಬಾರ್ದು. ರಾಜ ನೀನು ಹೀಗಿರ್ಬೇಕು ಅಂತ ಹೇಳಲಿಕ್ಕೆ ಹೋಗೋದಲ್ಲ. ಅವನೇನಾದರೂ ಬಂದು ಕಂಕಾಯತಿ ನಾನು ಹೇಗೋ ಜೀವನವನ್ನು ಮಾಡಬೇಕು, ಸ್ವಲ್ಪ ಹೇಳ್ತೀಯಾ ನಿನ್ನ ಧರ್ಮರಾಜನ ಗೆಳೆಯ ಅಂತ, ಮತ್ತು ಧರ್ಮರಾಜ ಈ ಪ್ರಸಂಗದೊಳಗೆ ಹೇಗಿದ್ದ, ಹೇಗೆ ಹ್ಯಾಂಡಲ್ ಮಾಡಿಕೊಡ್ತಿದ್ದ ಅಂತ ರಾಜನೇ ಏನಾದರೂ ಸ್ವಯಂ ಕೇಳಿದಾಗ ಅವಶ್ಯವಾಗಿ ನಿನ್ನಲ್ಲಿರುವ ಎಲ್ಲ ಜ್ಞಾನವನ್ನು ಧಾರೆ ಎರಿ, ನಿನ್ನ ಎಲ್ಲ ಅನುಭವಗಳನ್ನು ನೀನು ಧಾರೆ ಎರೆದು ಕೊಡು. ಆದರೆ ಕೇಳದ ಹೊರತು ನೀನು ಏನನ್ನೂ ಹೇಳಲಿಕ್ಕೆ ಹೋಗಬೇಡ. ಇದರಲ್ಲಿ ಅನೇಕ ವಿಷಯಗಳಿವೆ. ಕೇಳದೆ ಹೇಳಿದಾಗ ಆ ರಾಜನಿಗೆ ಅಹಂಕಾರಕ್ಕೆ ಈಗೋಕ್ಕೆ ಹೊಡೆತು ಬಿತ್ತು ಅಂತಾದರೆ ಅವನು ಸಿಟ್ಟಾಗ್ತಾನೆ. ನನಗೇನು ಗೊತ್ತಿಲ್ಲ ಅಂತ ತಿಳಿತೀಯ, ನನಗೆಲ್ಲ ಗೊತ್ತ, ಗಪ್ಪಿಡು, ಬಾಯ್ಬಿಟ್ಟು ಬಾಯಿ ಮುಚ್ಕೊಂಡು ಕೊಡು ಅಂತ ಜೋರು ಮಾಡಿದ ಅಂತಾದರೆ ನಿನಗೆ ಅವಮಾನವಾಗತ್ತೆ. ಎಷ್ಟು ಬಾಯಿ ಬಡಕನಿದ್ದಾನೆ ಅಂತ ಹೇಳಿ ನಿನ್ನನ್ನು ದೂರ ತಳ್ತಾನೆ ಹೊರತು ನಿನ್ನನ್ನು ಯಾವ ಕಾರಣಕ್ಕಾಗಿಯೂ ಹತ್ತಿರದಲ್ಲಿ ಸ್ವೀಕಾರವನ್ನು ಮಾಡುವುದಿಲ್ಲ. ಆದ್ದರಿಂದಾಗಿ ಎಷ್ಟೋ ಅಷ್ಟು ಎಷ್ಟು ಕೇಳಿದ್ದಾರೆ ರಾಜರುಗಳು ಅಷ್ಟನ್ನು ಹೇಳುವುದು ಏನಿದೆ ಇದು ಬಹಳ ಶ್ರೇಷ್ಠವಾದದ್ದು, ಇದು ನಿನಗೆ ಹಿತವಾಗತ್ತೆ. ಅಲ್ಲ, ರಾಜರ ಮುಂದೆ ಹೀಗೆ ಯಾಕಿರಬೇಕು? ನನಗೆ ಗೊತ್ತಿದೆ, ನಾನು ತಪ್ಪು ನಡೀತಾ ಇದೆ, ನನಗೆ ಗೊತ್ತಿದೆ, ನಾನು ಹೇಳ್ತೇನೆ ಅಂತಂದ್ರೆ ಅಂದರವಾದ ಮಾತನ್ನು ಹೇಳ್ತಾರೆ. ಏನು ಅಂತಂದ್ರೆ, ಕ್ಷತ್ರಿಯಂಚೈವ ಸರ್ಪಂಚ ಬ್ರಾಹ್ಮಣಂಚ ಬಹುಶ್ರುತಂ ನಾವಮನ್ಯೇತ ಮೇಧಾವಿ ಕೃಶಾನಪಿ ಕದಾಚನ. ನಾಲ್ಕು ಜನರನ್ನು ಧರ್ಮರಾಜ ಯಾವ ಕಾರಣಕ್ಕೂ ಅವಮಾನಿಸಬೇಡ. ಯಾರದು? ಮೊಟ್ಟ ಮೊದಲನೇದು ಕ್ಷತ್ರಿಯ, ಎರಡನೇದು ಸರ್ಪ ಹಾವು, ಮೂರನೇದು ಬ್ರಾಹ್ಮಣ, ನಾಲ್ಕನೇದು ವಿದ್ವಾಂಸ, ಬಹುಶ್ರುತನಾದ ವಿದ್ವಾಂಸ. ಈ ನಾಲ್ಕು ಜನರನ್ನು ನೀನು ಅವಮಾನವನ್ನು ಮಾಡಿದಿ ಅಂತಾದರೆ ಏತತ್ರಯಂಚ ಪುರುಷಂ ನಿರ್ದಹೇದ ಅವಮಾನಿತಂ, ಅವಮಾನವನ್ನು ಯಾರು ಮಾಡ್ತಾರೆಯೋ ಅವನನ್ನು ಅವನ ಕುಲವನ್ನು ಸಮಗ್ರವಾಗಿ ಸುಟ್ಟಾಕುವುದಕ್ಕೆ ಸಾಮರ್ಥ್ಯವಿದೆ ಅವರಲ್ಲಿ. ಬಲಾಢ್ಯ ಕ್ಷತ್ರಿಯ, ವಿಷ ತುಂಬಿಕೊಂಡದ್ದು ಸರ್ಪ, ಪುಣ್ಯದ ರಾಶಿ ರಾಶಿ ಸಂಪಾದನೆಯನ್ನು ಮಾಡಿಕೊಂಡವ ಬ್ರಾಹ್ಮಣ ವಿದ್ವಾಂಸ. ಆದ್ದರಿಂದಾಗಿ ಈ ನಾಲ್ಕು ಜನರಿಗೆ ಪೀಡೆ ಕೊಡುವುದು, ಅವಮಾನವನ್ನು ಮಾಡುವುದು ಎನ್ನುವುದು ಏನಿದೆ, ಇದು ನಿನಗೊಬ್ಬನಿಗಲ್ಲ, ನಿನ್ನ ಸಮಗ್ರವಾದ ಕುಲಕ್ಕೆ ಹೊಡೆತ ಬಿದ್ದಿತು, ಹುಷಾರ್. ಆದ್ದರಿಂದಾಗಿ ಈ ನಾಲ್ಕು ಜನರನ್ನು ಯಾವ ಕಾರಣಕ್ಕೂ ಕೂಡ ಅವಮಾನವನ್ನು ಮಾಡಲಿಕ್ಕೆ ಹೋಗಬೇಡ. ಇವತ್ತು ಜಗತ್ತಿನೊಳಗೆ ಅವಮಾನಿತನಾಗುವವನು ಬ್ರಾಹ್ಮಣ, ಇಂದಿನ ಈ ಸಮೃದ್ಧವಾದ ಜಗತ್ತಿನೊಳಗೆ ಅವಮಾನಿತನಾಗುವವನು ವಿದ್ವಾಂಸ.
ಯಾವ ಕಾರಣಕ್ಕೂ ಕೂಡ ಬ್ರಾಹ್ಮಣರನ್ನು, ವಿದ್ವಾಂಸರನ್ನು ಅವಮಾನವನ್ನು ಮಾಡ್ತಾ ಇರುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ಮಾತನ್ನು ಪುರಂದರದಾಸರು ಹೇಳ್ತಾರೆ. ಮಾನ್ಯರ ಅವಮಾನ ಬಿರುಗಾಳಿ ಕೇಳೆಚ್ಚರಿಕೆ, ನೆಚ್ಚದಿರಿ ಈ ಭಾಗ್ಯ ಯಾರಿಗೂ ಸಿಗವಲ್ಲ ನಿಶ್ಚಯ ವೆಚ್ಚರಿಕೆ ಎನ್ನುವಂಥ ಮಾತಿನ ಹಾಡಿನೊಳಗೆ ಬಹಳ ಸುಂದರವಾಗಿ ಹೇಳ್ತಾರೆ. ಮಾನ್ಯರ ಅವಮಾನ ಬಿರುಗಾಳಿ ಕೇಳೆಚ್ಚರಿಕೆ. ಹಿರಿಯರ, ಗುರುಗಳ, ಜ್ಞಾನಿಗಳಿಗೆ ಮಾಡುವ ಅವಮಾನವೇನಿದೆ ಅದು ಬಿರುಗಾಳಿದ್ದ ಹಾಗೆ ಕೊಚ್ಚಿಕೊಂಡು ಹೋದೀತು. ಯಾವ ಕಾರಣಕ್ಕೂ ಕೂಡ ಅವಮಾನವನ್ನು ಮಾಡಬೇಡ. ಎಂತ ಅದ್ಭುತವಾದ ಮಾತು. ಇವತ್ತು ನಮ್ಮಿಂದ ಒಬ್ಬನು ಅವಮಾನಿತನಾಗ್ತಾ ಇದ್ದಾನೆ ಅಂತಂದ್ರೆ ಅವನು ಬ್ರಾಹ್ಮಣನೇ ಆಗಿರ್ತಾನೆ, ನಮ್ಮಿಂದ ಅವಮಾನಿತನಾಗ್ತಾನೆ ಅಂತಂದ್ರೆ ವಿದ್ವಾಂಸನೇ ಆಗಿರ್ತಾನೆ. ಹಾಗಾಗಿಯೇನೆ ಇವತ್ತು ನಮ್ಮ ಕುಲದೊಳಗೆ ಅವಿವಾಹಿತರು ಹೆಚ್ಚಾಗಿದ್ದಾರೆ, ಸಂತತಿ ವಿರಹಿತರು ಹೆಚ್ಚಾಗಿದ್ದಾರೆ, ಯೋಗ್ಯ ಸಂತಾನವನ್ನು ಪಡೆಯದಿರುವವರು ಹೆಚ್ಚಾಗಿದ್ದಾರೆ, ಧಾರ್ಮಿಕನಾದ ಸಂತಾನವನ್ನು ಪಡೆಯದಿರುವವರು ತುಂಬ ಆಗಿದ್ದಾರೆ. ಈ ಎಲ್ಲ ದುರವಸ್ಥೆಗಳಿಗೆ ಕಾರಣವೇನು ಅಂತಂದ್ರೆ ನಾವು ಮಾಡುವ ಬ್ರಾಹ್ಮಣರಿಗೆ ಮಾಡಿದ ಅವಮಾನ, ವಿದ್ವಾಂಸರಿಗೆ ಮಾಡಿದ ಅವಮಾನ. ಆದ್ದರಿಂದಾಗಿ ಅವಮಾನಗಳನ್ನು ಮಾಡ್ತಾ ಇರುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು ಎಂಬುದಾಗಿ ಧೌಮ್ಯಾಚಾರ್ಯರು ಪಾಂಡವರಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾರೆ. ಕ್ಷತ್ರಿಯಂ ಚೈವ ಸರ್ಪಂಚ ಬ್ರಾಹ್ಮಣಂಚ ಬಹುಶ್ರುತಂ ನವಮನ್ಯೇತ ಮೇಧಾವಿ. ಬುದ್ಧಿವಂತನಾದವನು ಎಂದಿಗೂ ಕೂಡ ಈ ನಾಲ್ಕು ಜನರನ್ನು ಅವಮಾನಿಸುವುದಿಲ್ಲ. ಯಾರು ಅವಮಾನಿಸ್ತಾರೋ ಅವಮಾನಿತರ ಕುಲವನ್ನು ನಾಶ ಮಾಡಿ ಹಾಕ್ತಾರೆ ಈ ನಾಲ್ಕು ಜನ. ಹುಷಾರ್, ಎಚ್ಚರಿಕೆ. ಅರ್ಥಾರ್ಥಂ ಯದಾ ಭೃತ್ಯೋ ರಾಜಾನಂ ಉಪತಿಷ್ಠತೆ ದಕ್ಷಿಣಂ ವಾಥವಾಮಂ ವಾ ಭಾಗಮಾಶ್ರಿತ್ಯ ಪಂಡಿತಃ. ರಾಜನಿಂದ ನೀನು ಹಣವನ್ನು ಪಡೆಯಬೇಕಾಗಿದೆ, ಹಣಾಪೇಕ್ಷೆಯಾಗಿ ನೀನು ರಾಜನ ಬಳಿ ಹೋದಾಗ ಎದುರು ನಿಲ್ಲಬೇಡ, ರಾಜನ ಹಿಂದೆ ನಿಲ್ಲಬೇಡ, ರಾಜನ ಎಡಬಲ ಭಾಗಗಳಲ್ಲಿ ಇದ್ದು ರಾಜನನ್ನು ಚೆನ್ನಾಗಿ ಸ್ತೋತ್ರವನ್ನು ಮಾಡು. ಸಂತೋಷವಾಗಿ ರಾಜ ನೋಡ್ತಾನೆ, ಹರಿಸ್ತಾನೆ, ನಿನಗೆ ಸಮೃದ್ಧವಾದ ಐಶ್ವರ್ಯವನ್ನು ಕೊಡ್ತಾನೆ. ಬೆನ್ನ ಹಿಂದೆ ನಿಂತು ನೀನು ಎಷ್ಟು ಮಾತನಾಡಿದರೋ ಅವರಿಗೆ ಕೇಳಿಸುವುದಿಲ್ಲ, ಎದುರಿಗೆ ಬಂದು ಮಾತನಾಡಿದರೆ ನಿನ್ನನ್ನು ಪಕ್ಕಕ್ಕೆ ಸರಿಸಿ ಹಾಕ್ತಾರೆ ರಾಜರುಗಳು, ರಾಜರ ಭೃತ್ಯರು. ಆದ್ದರಿಂದಾಗಿ ಎರಡು ಪ್ರಸಂಗದೊಳಗೂ ಕೂಡ ನಿನಗೆ ರಾಜರ ಜೊತೆಗೆ ನೇರವಾಗಿ ವ್ಯವಹಾರವನ್ನು ಮಾಡಿ ರಾಜರಿಂದ ಹಣವನ್ನು ಸಂಪಾದನೆಯನ್ನು, ಹಣವನ್ನು ಪಡೆಯುವುದಕ್ಕೆ ನಿನ್ನಿಂದ ಆಗುವುದಿಲ್ಲ. ನಿನಗೆ ರಾಜರುಗಳಿಂದ ಹಣವನ್ನು ಪಡೆಯಬೇಕಾಗಿತ್ತು ಅಂತಾಗಿದ್ದರೆ ಎಡಬಲದಲ್ಲಿ ನಿಂತು ಸೌಜನ್ಯವಾಗಿ ತಗ್ಗಿ ಬಗ್ಗಿ ಓಡ್ತಾ ಬಂದು ರಾಜನಿಗೆ ಬೇಡಿಕೋ, ಸಮೃದ್ಧವಾಗಿ ಹರಿಸ್ತಾನೆ.
ರಾಜರ ಬಳಿ ಇರುವಾಗ ಹಸಿವೆ ನೀರಡಿಕೆಯನ್ನು ಎಂದಿಗೂ ನೆನೆಸಿಕೊಳ್ಳಬೇಡ. ರಾಜರಿಗೆ ಹಸಿವೆ ಆದಾಗ, ನೀರಡಿಕೆಯಾದಾಗ ಅವರ ರಥದೊಳಗೆ ಅವರಲ್ಲಿ ಅಸಮೃದ್ಧವಾಗಿ ಇರ್ತದೆ. ತಾವು ತಿಂತಾ ಇರ್ತಾರೆ ಅನ್ನೋ ಮಾತ್ರಕ್ಕೆ ನಮಗೆ ಕೊಡಬೇಕು ಅಂತ ಅವರಿಗೇನು ರೂಲ್ ಇಲ್ಲ. ನೀನು ಅಪೇಕ್ಷೆ ಪಟ್ಟು ನೀನು ಅವರನ್ನು ಬಿಟ್ಟು ತಿನ್ಲಿಕ್ಕೆ ಹೋದಿ ಅಂತಾದರೆ, ಅವರಿಗೇನೋ ಗಡಿಬಿಡಿ ಇರುವಾಗ ನೀನು ಇಲ್ಲ ಅಂತಾದರೆ, ಅವರಿಗೆ ಅನಿವಾರ್ಯತೆ ಇರುವಾಗ ನೀನು ಇಲ್ಲ ಅಂತಾದರೆ ನಿನ್ನನ್ನು ಪಕ್ಕಕ್ಕೆ ಸರಿಸಿ ಹಾಕಿ ಬಿಡ್ತಾರೆ. ಆದ್ದರಿಂದ ಈ ಹಸಿವೆ ನೀರಡಿಕೆಗಳನ್ನು ಲೆಕ್ಕಿಸದೇನೆ ಹಗಲು ರಾತ್ರಿ ರಾಜರುಗಳ ಜೊತೆಗೆ ನೀನು ವ್ಯವಹಾರವನ್ನು ಮಾಡುವವನಾದಿ ಅಂತಾದರೆ ಆಗ ರಾಜರುಗಳು ನಿನ್ನ ಕಡೆಗೇ ಗಮನ ಕೊಟ್ಟಿರ್ತಾರೆ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತಾರೆ. ಎಷ್ಟು ಸುಂದರವಾಗಿರ್ತಕ್ಕಂತಹ ಮಾತು. ಮುಂದೆ ಹೇಳ್ತಾನೆ, ದುಃಖೇನ ಸುಖಮನ್ವಿಚ್ಛೇದ್ಯೋ ರಾಜ ವಸತಿಂ ವಸೇತ್. ಯಾರು ರಾಜರ ಮನೆಯೊಳಗೆ ರಾಜಾಶ್ರಯದಲ್ಲಿ ಇರ್ತಾರೆ ಅವರು ದುಃಖದಿಂದಲೇನೇ ಸುಖವನ್ನು ಪಡೆಯಬೇಕು ಎನ್ನೋ ಕಾನ್ಸೆಪ್ಟ್ ಅವರಿಗೆ ಗಟ್ಟಿಯಾಗಿರಬೇಕು. ಅವರಿಗೆ ಹೋದ ಕೂಡಲೇ ಸುಖ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ನಾನಾ ತರಹದ ದುಃಖಗಳು, ನಾನಾ ತರಹದ ಕಷ್ಟಗಳು, ನಾನಾ ತರಹದ ಪರಿಸ್ಥಿತಿಗಳು, ಆ ಎಲ್ಲವನ್ನು ಎದುರಿಸಿ ಅವುಗಳ ಜೊತೆಗೇನೋ ಸುಖವನ್ನು ಹುಡುಕಿಕೊಳ್ಳಬೇಕು. ಇದು ರಾಜರ ಜೊತೆಗೆ ಇರುವ, ರಾಜಾಶ್ರಯದಲ್ಲಿರುವವರ ಕರ್ತವ್ಯವಾಗಿದೆ. ಇದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ರಾಜರ ಜೊತೆಗೆ ಇರುವಾಗ ಇತಿಹಾಸ ಪುರಾಣಜ್ಞ ಫಾಲ್ತು ಹರಟಿ ಹೊಡೆದ್ರಿ ಅಂತಾದರೆ ರಾಜ ನಿಮ್ಮನ್ನು ಎಂದಿಗೂ ಗೌರವಿಸುವುದಿಲ್ಲ. ನಾನಾ ತರಹದ ಇತಿಹಾಸ ಪುರಾಣಗಳನ್ನು ಅವರು ತಿಳಿದಿರ್ತಾರೆ. ಪ್ರಸಂಗಕ್ಕೆ ಅನುಗುಣವಾಗಿ ಆ ಕಥೆಗಳನ್ನು ನೋಡಿ ಆರಿಸಿಕೊಂಡು ಅವರಿಗೆ ಹೇಳಿ ಮಾರ್ಗದರ್ಶನವನ್ನು ಮಾಡಬೇಕು. ನಾನಾ ವಿಧವಾದ ಸತ್ಕಥೆಗಳನ್ನು ಹೇಳ್ತಾ ಇರಬೇಕು. ನೀನು ಹೇಳುವ ವಿಷಯಗಳು ಸತ್ಯವಾಗಿರಬೇಕು. ಸುಳ್ಳು ಮಾತಾಡಿದಿ ಅಂತಾದರೆ ನಿನ್ನನ್ನು ಊರಿನಿಂದ ಹೊರಗೆ ಹಾಕಿ ಬಿಡ್ತಾರೆ. ನಿನ್ನ ಹತ್ರ ಏನು ಸಿಗುವುದಿಲ್ಲ, ನಿನ್ನ ಹತ್ರ ಏನು ಉಳಿಯೋದಿಲ್ಲ, ಎಲ್ಲ ಕಸೆದುಕೊಂಡು ಬರ್ಬಾದು ಮಾಡಿ ಹಾಕಿ ಬಿಡ್ತಾರೆ. ಭಿಕ್ಷೆ ಬೇಡಿದಾಗ ರಾಜದ್ರೋಹಿಗೆ ಅನ್ನ ಸಿಗುವುದಿಲ್ಲ. ಆದ್ದರಿಂದಾಗಿ ರಾಜರ ಮುಂದೆ ಯಾವ ಕಾರಣಕ್ಕೂ ಕೂಡ ಸುಳ್ಳು ಮಾತನಾಡಬೇಡ. ನಾತಿಗಾಢಂ ಪ್ರಹೃಷ್ಯೇತ. ಏನಾದರೂ ರಾಜರು ಬಹಳ ಏನಾದರೂ ಮಾನವ ಕೊಟ್ಟರು ಅಂತಂದ್ರೆ ಬಹಳ ಹಿಗ್ಗಲಿಕ್ಕೆ ಹೋಗಬೇಡ. ನಾಳೆಯ ದಿನ ರಾಜರ ಮನಸ್ಸು ಹೇಗಿರುತ್ತೋ ಗೊತ್ತಾಗುವುದಿಲ್ಲ. ಆಗ ನಿನಗೇನಾದರೂ ಬೇಸರವಾಯಿತು ಅಂದ್ರೆ ಬಹಳ ಕುಗ್ಗಲಿಕ್ಕೂ ಹೋಗಬೇಡ. ಬ್ಯಾಲೆನ್ಸ್ ಮೇಂಟೈನ್ ಮಾಡಿಕೊಂಡು ಇರು. ರಾಜರ ಹತ್ರ ಬಹಳ ದಿನಗಳವರೆಗೆ ಇರ್ತೀಯ. ಬಹಳ ಹಿಗ್ಗಿ ಮೇಲೆ ಬಿದ್ದು ಹೋದೆ ಅಂತಂದ್ರೆ ಭಾರಿ ಅವಮಾನವಾಗಿ ಬಿಡುತ್ತೆ. ಬಹಳ ದೂರ ಉಳಿದೆ ಅಂತಂದ್ರೆ ನಿನ್ನನ್ನು ಬಿಟ್ಟೇ ಬಿಡ್ತಾರೆ. ಆದ್ದರಿಂದಾಗಿ ಯಾವ ಕಾರಣಕ್ಕೂ ಹಿಗ್ಲಿಕ್ಕೆ ಹೋಗಬೇಡ, ಯಾವ ಕಾರಣಕ್ಕೂ ಕುಗ್ಲಿಕ್ಕೆ ಹೋಗಬೇಡ. ಶಾಂತವಾಗಿ ಸಮಾಧಾನದಿಂದ ಇರು.
ಹೀಗೆ ನೂರಾರು ಮಾತುಗಳನ್ನು ಹೇಳ್ತಾರೆ. ಸ್ಮಿತಂ ಮೃದುಪೂರ್ವೇಣ ದರ್ಶಯೇತ ಪ್ರಸಾದಜಂ. ರಾಜರುಗಳಿದ್ದಾಗ ನಗನಗತ ಮೊಟ್ಟ ಮೊದಲಿಗೆ ನೀನು ಮಾತನಾಡು, ರಾಜ ಮಾತಾಡಲಿ ಆಮೇಲೆ ನಾನು ಮಾತಾಡ. ನಡೆಯೋದಿಲ್ಲ, ನಡೆಯೋದಿಲ್ಲ. ನೀನು ಮೊದಲಿಗೆ ನಮಸ್ಕಾರವನ್ನು ಮಾಡಿ ನೀನು ನಗನಗತ ಮೊಟ್ಟ ಮೊದಲಿಗೆ ಮಾತನಾಡು, ರಾಜರುಗಳ ದೃಷ್ಟಿ ನಿನ್ನ ಮೇಲೆ ಯಾವಾಗಲೂ ಇರುತ್ತೆ. ನ ಚಾಕ್ಷೋ ನ ಭುಜೋ ಜಾತು ನ ಚ ವಾಕ್ಯಂ ಸಮಾಕ್ಷಿಪೇ. ಎಂದಿಗೂ ರಾಜನ ಮಾತನಾಡ್ತಾರೆ ಇರುವಾಗ ಕಣ್ಣು ಮಾಡಬೇಡ, ಭುಜಗಳನ್ನು ತೋರಿಸಿ ಎದೆ ತಟ್ಟಿ ನಿಲ್ಲಬೇಡ, ಜೋರಾದ ಧ್ವನಿಯಿಂದ ಮಾತಾಡ್ಲಿಕ್ಕೆ ಹೋಗಬೇಡ. ಇದು ರಾಜರು ಎಂದಿಗೂ ಸಹನೆಯನ್ನು ಮಾಡುವುದಿಲ್ಲ. ಅವರಿಗೆ ಕಣ್ಣಾಗ ಕಣ್ಣಿಡುವುದಾಗಲಿ, ಅವರ ಮುಂದೆ ಭುಜಗಳನ್ನು ತೋರಿಸುವುದಾಗಲಿ, ಎದೆ ಸೆಟೆಸಿ ಮಾತನಾಡುವುದಾಗಲಿ ಇದು ರಾಜರು ಎಂದಿಗೂ ಒಪ್ಪಿಕೊಳ್ಳುವುದಿಲ್ಲ. ಆದ್ದರಿಂದ ನಿನಗೆ ತೊಂದರೆಯಾದೀತು. ಆದ್ದರಿಂದಾಗಿ ರಾಜರ ಮುಂದೆ ತಗ್ಗಿ ಬಗ್ಗಿ ಗೌರವದಿಂದ ಇರು. ಭೃಗುಟೀಂನ ಚುಕರ್ವೀತ, ರಾಜರುಗಳು ಹೇಳ್ತಾ ಇರುವಾಗ ಹುಬ್ಬುಗಂಟು ಹಾಕ್ಲಿಕ್ಕೆ ಹೋಗಬೇಡ, ಅದರಿಂದ ನಿನಗೆ ಒಳಿತಾಗುವುದಿಲ್ಲ. ಏನು ರಾಜರ ಜೊತೆಗೆ ನಿಂತಾಗ ಕಾಲಿನಿಂದ ಮಣ್ಣು ಕೆದರ್ಲಿಕ್ಕೆ ಹೋಗಬೇಡ. ರಾಜರುಗಳು ಎಂದು ನಿನ್ನನ್ನು ಆ ಭಾವನೆಯಲ್ಲಿರುವ ವ್ಯಕ್ತಿಯನ್ನು ಸ್ವೀಕಾರವನ್ನು ಮಾಡುವುದಿಲ್ಲ ರಾಜರುಗಳು. ಯಾವ ಕಾರಣಕ್ಕೂ ಕೂಡ ರಾಜಮಾತೆಯರ, ರಾಜಪತ್ನಿಯರ, ರಾಜಮಹಿಷಿಯರ ಜೊತೆಗೆ ಒಟ್ಟಾರೆ ಗೆಳೆತನವನ್ನು ಮಾಡ್ಲಿಕ್ಕೆ ಹೋಗಬೇಡ. ಇದು ರಾಜರು ಒಪ್ಪಿಕೊಳ್ಳುವುದಿಲ್ಲ. ಅವರು ಬಹಳ ಪ್ರಶಂಸಾ ಮಾಡಿದಾಗಲಿ ಅಥವಾ ಅವರು ಬಹಳ ಅಪ್ರಿಯವಾಗಿ ಮಾತನಾಡಿದಾಗಲಿ ಎಂದಿಗೂ ಕೂಡ ನೀನು ಹಿಗ್ಗುವುದು ಕುಗ್ಗುವುದು ಮಾಡ್ಲಿಕ್ಕೆ ಹೋಗಬೇಡ ಅಂತ ಸಾಕಷ್ಟು ಮಾತುಗಳನ್ನು ಹೇಳಿದಾಗ ಧರ್ಮರಾಜ ಕಾಲಿಗೆ ಬಿದ್ದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಹೇಳ್ತಾನೆ, ಗುರುಗಳೇ, ನನ್ನ ಪಾಲಿಗೆ ಪಾಂಡುರಾಜ ಬಹಳ ಅಲ್ಪ ದಿನದಲ್ಲೇ ಕಾಲವಾದ. ಈ ತರಹದ ತತ್ವಗಳನ್ನು ಉಪದೇಶಗಳನ್ನು ನನಗೆ ಕುಂತಿ, ನನ್ನ ತಾಯಿಯಾದ ಕುಂತಿ ಮಾಡ್ತಿದ್ಲು. ಆ ರೀತಿಯಾದ ಅದ್ಭುತವಾದ ತತ್ವಗಳನ್ನು ಪ್ರಮೇಯಗಳನ್ನು ತಿಳಿಸಿಕೊಟ್ರಲ್ಲ. ನನ್ನ ಪಾಲಿಗೆ ನೀವು ಗುರುಗಳು, ನನ್ನ ಪಾಲಿಗೆ ನೀವು ತಂದೆ, ನನ್ನ ಪಾಲಿಗೆ ನೀವು ತಾಯಿ, ನನ್ನ ಪಾಲಿಗೆ ನೀವು ಸರ್ವಸ್ವ ಅಂತ ಹೇಳಿ ಧೌಮ್ಯಾಚಾರ್ಯರಿಗೂ ಹಾಗೂ ತಮ್ಮ 5 ಅಗ್ನಿಗಳಿಗೂ ಪ್ರದಕ್ಷಿಣೆಯನ್ನು ಹಾಕಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ. ಆಗ ಧೌಮ್ಯಾಚಾರ್ಯರು ಅಗ್ನಿಯಲ್ಲಿ ಹೋಮವನ್ನು ಮಾಡ್ತಾರೆ. ಆಗ ಏನು, ಯಾವ ತರಹದ ವಿಘ್ನಗಳು ಬರಬಾರದು, ಯಾವ ಸಮಸ್ಯೆಗಳು ಆಗಬಾರದು, ನಿಮ್ಮ ಅರ್ಥಸಿದ್ಧಿ, ನಿಮ್ಮ ವಿಚಾರ ಸಿದ್ಧಿ ಏನಿದೆ ವರ್ಷದಲ್ಲಿ ಪರಿಪೂರ್ಣ ಮಟ್ಟದಲ್ಲಿ ಆಗಬೇಕು. ಒಂದು ದಿನದ ಒಂದು ಸಣ್ಣದಾಗಿರ್ತಕ್ಕಂಥ ಲೋಪವೂ ಕೂಡ 12 ವರ್ಷದ ವನವಾಸ 1 ವರ್ಷದ ಅಜ್ಞಾತವಾಸಕ್ಕೆ ದೂಡಿಬಿಡತ್ತೆ. ಆದ್ದರಿಂದಾಗಿ ಒಂದು ಸ್ವಲ್ಪ ಎಚ್ಚರಿಕೆ ತಪ್ಪದಿರುವ ಹಾಗೆ ಒಳಿತಾಗಬೇಕು ಎನ್ನುವ ಕಾರಣಕ್ಕಾಗಿ ವಿಶೇಷವಾಗಿ ಯಜ್ಞವನ್ನು ಮಾಡ್ತಾರೆ. ಯಜ್ಞವನ್ನು ಮಾಡಿ ಇಲ್ಲಿಂದ ನೀವು ಹೊರಡಿ ಅಂತ ಹೇಳಿ ಹೊರಡಿಸ್ತಾರೆ. ಅವರು ಅಲ್ಲಿಂದ ಹೊರಡ್ತಾರೆ. ಹೊರಡ್ತಾ ಇರುವಾಗ ರಾತ್ರಿ ಎಲ್ಲ ಹಗಲು ರಾತ್ರಿ ಅನ್ನೋದೇ ನಡೀತಾರೆ. ಯಮುನಾ ದಂಡಿಗೆ ಬರ್ತಾರೆ, ಯಮುನಾ ನದಿಯನ್ನು ದಾಟ್ತಾರೆ, ದ್ರುಪದರಾಜನ ಪಟ್ಟಣವನ್ನು ದಾಟಿ ವಿರಾಟ ನಗರಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಕೆಲವು ಕ್ರೋಶಗಳಲ್ಲಿ ವಿರಾಟರಾಜನ ಪಟ್ಟಣ ಕಾಣಿಸ್ತಾ ಇದೆ. ದ್ರೌಪದಿ ತುಂಬಾ ಶಾಂತಳಾಗ್ತಾಳೆ, ಕಷ್ಟವಾಗ್ತಾ ಇದೆ ನಡೆಯುವುದಕ್ಕಾಗಿ ಅಂತ ಹೇಳಿದಾಗ ನಕುಲನನ್ನು ನೋಡಿ ಯುಧಿಷ್ಠಿರ ಹೇಳ್ತಾನೆ, ನಕುಲ, ಇನ್ನೊಂದು ಕೆಲವು ಕ್ರೋಶಗಳು ನಡೆಯುವುದರೊಳಗೇನೆ ವಿರಾಟ ರಾಜನ ಪಟ್ಟಣ ಬರುತ್ತೆ, ದ್ರೌಪದಿಯನ್ನು ಎತ್ತಿಕೊಂಡು ಬರ್ತೀಯಾ? ತುಂಬಾ ಶಾಂತಳಾಗಿದ್ದಾಳೆ, 2-3 ದಿನಗಳಾಯ್ತು, ಹಗಲು ರಾತ್ರಿ ಎನ್ನದೇನೆ ವೇಗದಲ್ಲಿ ನಡೀತಾ ಇದ್ದೇವೆಲ್ಲ, ತುಂಬಾ ಹೈರಾಣಾಗಿದ್ದಾಳೆ, ಎತ್ತಿಕೊಳ್ತೀಯಾ ಅಂತ ಕೇಳಿದಾಗ ನಕುಲ ಹೇಳ್ತಾಳೆ, ಪೂರ್ವಾಹ್ನೇ ಮೃಗಯಾ ಕೃತ್ವ ಮಯಾ ವಿದ್ಧಾಂ ಮೃಗಾವನೆ, ನಾನು ಮಧ್ಯಾಹ್ನದ ಹೊತ್ತಿನೊಳಗೆ ಬೇಟೆಗಾಗಿ ಹೋದಾಗ ಅಲ್ಲಿ ತುಂಬಾ ಶಾಂತನಾಗಿದ್ದೇನೆ, ನನಗೆ ಹೈರಾಣವಾಗಿದೆ, ನನ್ನನ್ನೇ ಯಾರಾದರೂ ಎತ್ತಿಕೊಳ್ಳೋರಿದ್ರೆ ಹೇಳು, ನನ್ನಿಂದ ದ್ರೌಪದಿಯನ್ನು ಎತ್ತಿಕೊಳ್ಳಿಕ್ಕಾಗುವುದಿಲ್ಲ ಅಂತ ಹೇಳಿದಾಗ ಧರ್ಮರಾಜ ಸಹದೇವನನ್ನು ನೋಡಿ ಹೇಳ್ತಾನೆ, ಸಹದೇವ, ನೀನಾದ್ರೂ ದ್ರೌಪದಿಯನ್ನು ಎತ್ತಿಕೊಳ್ತೀಯನೋ ಅಂತಂದ್ರೆ, ಅಹಮಪ್ಯಸ್ಮಿ ತೃಷಿತಃ, ನನಗೆ ತುಂಬಾ ಹಸಿವೆ ನೀರಡಿಕೆ ಆಗ್ತಾ ಇದೆ ಅಣ್ಣ, ಹಾಗಾಗಿ ನಾನೇ ಬಳಲಿ ಹೋಗಿದ್ದೇನೆ, ಹೇಗೆ ದ್ರೌಪದಿಯನ್ನು ಎತ್ತಿಕೊಳ್ಳಲಿ ಅಂತ ಹೇಳಿದಾಗ ಧರ್ಮರಾಜ ಅರ್ಜುನನ ಮುಖವನ್ನು ನೋಡ್ತಾ ಭೀಮಸೇನ ದೇವರಿಗೆ ಹೇಳ್ತಾಳೆ, ಭೀಮಣ್ಣ, ನೀನ್ ಬಿಟ್ರೆ ಇನ್ಯಾರೂ ದ್ರೌಪದಿಯನ್ನು ಎತ್ತಿಕೊಳ್ಳುವವರು ಸಾಧ್ಯವಿಲ್ಲ, ನೀನ್ ಎತ್ತಿಕೊಳ್ತೀಯಾ ಅಂತ ಹೇಳಿದಾಗ ಎರಡು ಕೈಗಳಿಂದ ದ್ರೌಪದಿಯನ್ನು ಎತ್ತಿಕೊಂಡು ತಮ್ಮ ಹೆಗಲ ಮೇಲೆ ಇಟ್ಟುಕೊಳ್ತಾರೆ, ನಡಿ ಇನ್ನ ಅಂತ ಹೇಳಿ ದ್ರೌಪದಿಯನ್ನು ಎತ್ತಿಕೊಂಡು ಅಲ್ಲಿಂದ ಹೊರಡ್ತಾ ಇದ್ದಾರೆ. ಹೊರಡ್ತಾ ಇರುವಾಗ ಅಲ್ಲೇ ವಿರಾಟ ರಾಜನ ಪಟ್ಟಣ ಬಂತು. ಆ ಪಟ್ಟಣದ ಸನಿಹದಲ್ಲೇನೆ ಇಳಿತಾರೆ. ಇನ್ನು ನಾವೆಲ್ಲರೂ ಇಲ್ಲಿಂದ 1.5-2 ಗಂಟೆಯೊಳಗೆ ಎಲ್ಲರೂ ವಿರಾಟ ರಾಜನ ಪಟ್ಟಣಕ್ಕೆ ಹೋಗಬೇಕು, ಪ್ರವೇಶವನ್ನು ಮಾಡಬೇಕು ಅಂತ ವಿಚಾರವನ್ನು ಮಾಡ್ತಾ ಇರುವಾಗಲೇನೆ ಸಹದೇವ ಧರ್ಮರಾಜನಿಗೆ ಹೇಳ್ತಾನೆ, ಧರ್ಮಣ್ಣ, ಈ ಗಾಂಡೀವ ಧನಸ್ಸು, ಭೀಮಸೇನ ದೇವರ ಗದೆ, ಇವನ್ನೆಲ್ಲವನ್ನು ನಾವು ತೆಗೆದುಕೊಂಡು ಹೋದ್ರೆ ನಾವು ಪಾಂಡವರಂತ ಅನ್ನೋದು ಗೊತ್ತಾಗಿಬಿಡುತ್ತಲ್ಲ, ಏನ್ ಮಾಡೋದು ಅಂತ ವಿಚಾರವನ್ನು ಮಾಡಿದಾಗ ಧರ್ಮರಾಜ ನಕುಲನ ಮುಖವನ್ನು ನೋಡಿ ನಕುಲ ಸಹದೇವರಿಗೆ ಹೇಳ್ತಾನೆ, ಏನು ಇಲ್ಲವೇ ಇಲ್ಲ, ಇಲ್ಲೇ ನೋಡು, ಹೋಗ್ತಾ ಇರುವಾಗಲೇನೆ ಒಂದು ಶಮಿ ವೃಕ್ಷ ಕಾಣಿಸ್ತು. ಆ ಶಮಿಗೆ ಕೈ ಮುಗಿದು ಬೇಡಿಕೊಳ್ತಾರೆ, ಶಮಿ ಶಮಯಮೇ ಪಾಪಂ ಶಮಿ ಶತ್ರು ವಿನಾಶಿನಿ, ಹೇ ಶಮಿ, ನನ್ನ ಪಾಪಗಳನ್ನು ಪರಿಹಾರವನ್ನು ಮಾಡು, ನನ್ನ ಶತ್ರುಗಳನ್ನೆಲ್ಲ ದೂರೋಡಿಸು ಅಂತ ಹೇಳಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿ ಧರ್ಮರಾಜ ತಾನು ಹೊತ್ತುಕೊಂಡ ದೊಡ್ಡದಾದ ಬಟ್ಟೆಯನ್ನು ಹಾಸ್ತಾನೆ.
ಆ ಬಟ್ಟೆಯನ್ನು ಹಾಸಿದಾಗ ಮೊಟ್ಟ ಮೊದಲಿಗೆ ಭೀಮಸೇನ ದೇವರು ತನ್ನ ಗದೆಯನ್ನು ಇಡ್ತಾರೆ. ಆ ಗದೆ ತಲೆಯ ಆಕಾರದೊಳಗೆ ಗದೆ, ಮಧ್ಯದೊಳಗೆ ಅರ್ಜುನನ ಗಾಂಡೀವ ಧನಸ್ಸು, ಆಚೆ ಈಚೆ ನಕುಲ ಸಹದೇವರ ಧನಸ್ಸುಗಳನ್ನು, ಆ ಧರ್ಮರಾಜನ ಆಯುಧಗಳನ್ನು ಎಲ್ಲವನ್ನು ಇಟ್ಟು ಅದನ್ನು ಚೆನ್ನಾಗಿ ಬಿಗಿತಾರೆ, ಕಟ್ಟುತ್ತಾರೆ. ಆ ಕಟ್ಟಿದಾಗ ಅದೊಂದು ಹೆಣದ ಆಕಾರದೊಳಗೆ, ಶರೀರದ ಆಕಾರದೊಳಗೆ ಕಟ್ಟುತ್ತಾರೆ. ಕಟ್ಟಿ ಅಲ್ಲಿ ನ್ಯಾಸವನ್ನು ಮಾಡ್ತಾರೆ. ಏಷನ್ಯಾಸೋ ಮಯಾದತ್ತ ಸೂರ್ಯ ಸೋಮ ಸೂರ್ಯಾನಿಲಾಂತಿಕೆ, ಸೋಮ ಸೂರ್ಯ ವಾಯು, ಈ ಮೂರು ಜನರನ್ನು ಅಲ್ಲಿ ಆವಾಹನವನ್ನು ಮಾಡಿ ನ್ಯಾಸವನ್ನು ಮಾಡಿ, ನೀವು ಯಾವ ಕಾರಣಕ್ಕೂ ಕೂಡ ಈ ಗದೆಯನ್ನು ಭೀಮನಿಗೆ ಮುಟ್ಟಿಸಬೇಡಿ, ವರ್ಷದೊಳಗೆ ಭೀಮ ಕುಟ್ಟಿ ಹಾಕಿದಾನು ಗೊತ್ತಾಗಿ ಬಿಡುತ್ತೆ. ಆದ್ದರಿಂದಾಗಿ ಒಂದು ವರ್ಷದವರೆಗೆ ಇದು ಯಾರಿಗೂ ಸಿಗಬಾರದು. ಯಾರು ನೋಡಿದ್ರು ಇದನ್ನು ಹೆಣ ಅಂತ ತಿಳಿದಿರಬೇಕೇ ಹೊರತು ಇದರ ತಂಟೆಗೆ ಯಾರು ಬಂದಿರಬಾರದು ಅಂತ ಹೇಳಿ ನ್ಯಾಸವನ್ನು ಮಾಡಿ ನಕುಲನಿಗೆ ಹೇಳ್ತಾರೆ, ನಕುಲ ಹೋಗಿ ಏರಿ ಕಟ್ಟು ಅಂತ ಹೇಳಿದಾಗ ನಕುಲನಿಗೆ ಅಕ್ಷರಶಃ ಅದನ್ನು ಎತ್ತಲಿಕ್ಕಾಗುವುದಿಲ್ಲ. ಯಾಕೆ? ಗಾಂಡೀವ ಧನಸ್ಸು ಎತ್ತುವ ಸಾಮರ್ಥ್ಯ ಅರ್ಜುನ, ಭೀಮ, ಕೃಷ್ಣ ಮೂರೇ ಜನರಿಗಿರೋದು. ಭೀಮಸೇನ ದೇವರ ಗದೆಯನ್ನು ಎತ್ತುವುದು ಭೀಮಸೇನ ದೇವರು ಕೃಷ್ಣ. ಹಾಗಾಗಿ ಸಹದೇವನಿಗೆ ಎತ್ತಲಿಕ್ಕಾಗೋದಿಲ್ಲ. ಭೀಮ ಅನುಗ್ರಹವನ್ನು ಮಾಡಿ ಬಲವನ್ನು ಪ್ರದಾನವನ್ನು ಮಾಡಿದಾಗ ಆ ಭೀಮಾರ್ಜುನರ ಪ್ರೇರಣೆಯಂತೆ ಅದನ್ನು ತೆಗೆದುಕೊಂಡು ಎತ್ತಿ ದೊಡ್ಡದಾದ ಶಮಿ ವೃಕ್ಷವನ್ನು ಏರಿ, ಇಯಂ ವನೇ ಮನುಷ್ಯೇಂದ್ರ ಮಹತಿ ದೃಶ್ಯತೆ ಶಮಿ ಭೀಮಶಾಖಾ ದುರಾರೋಹ ಸ್ಮಶಾನಸ್ಯ ಸಮೀಪತಃ. ಸ್ಮಶಾನದ ಹತ್ತಿರದಲ್ಲಿತ್ತು, ಸ್ಮಶಾನದಲ್ಲಿ ಇರಲಿಲ್ಲ. ಅನೇಕ ಮಹಾಭಾರತ, ಹಿಂದಿನ ಮಹಾಭಾರತಗಳಲ್ಲಿ ನೋಡ್ತಾ ಇರುವಾಗ ಸ್ಮಶಾನದೊಳಗೆ ಹೋಗಿ ಕಟ್ಟಿದ್ರು ಅಂತ. ಆ ಸ್ಮಶಾನದಲ್ಲೆಲ್ಲ ಸ್ಮಶಾನಸ್ಯ ಸಮೀಪತಃ, ಸ್ಮಶಾನದ ಹತ್ತಿರದಲ್ಲಿ ಇತ್ತು. ಹಳೇದಾದ ಪುರಾತನವಾದ ಗಿಡ, ದೊಡ್ಡದಾದ ಭೀಮಶಾಖೆಗಳು, ಅಂಥದ್ರೊಳಗೆ ಮೇಲೆ ಹೋಗಿ ಅದನ್ನು ಗಟ್ಟಿಯಾಗಿ ಬಿಗಿದು ಸೋಮ ಸೂರ್ಯ ಚಂದ್ರನನ್ನು ಅಲ್ಲಿ ಆವಾಹನವನ್ನು ಮಾಡಿ ನ್ಯಾಸವನ್ನು ಮಾಡಿ ಬಿಗಿತಾರೆ. ಬಿಗಿದು ಕೆಳಗೆ ಇಳಿದು ಪ್ರಾರ್ಥನೆಯನ್ನು ಮಾಡ್ತಾರೆ. ಪ್ರಾರ್ಥನೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ತಾರೆ. ನಮಸ್ಕಾರವನ್ನು ಮಾಡಿ ಆಗ ಎಲ್ಲರನ್ನು ಕರೆದು ಹೇಳ್ತಾರೆ, ನಾಳೆ ಏನಾದರೂ ಆಪತ್ತು ಬಂದಾಗ ನಮ್ಮಲ್ಲಿ ನಾವು ಗುಪ್ತವಾದ ನಾಮಗಳನ್ನು ಇಟ್ಟುಕೊಳ್ಳೋಣ. ದ್ರೌಪದಿ, ಜಯ, ಜಯೇಶ, ವಿಜಯ, ಜಯತ್ಸೇನ, ಜಯದ್ಬಲ ಎಂಬುದಾಗಿ ನಮ್ಮ ಐದು ಜನರ ಹೆಸರು. ಜಯ ಧರ್ಮರಾಜ, ಜಯೇಶ ಭೀಮಸೇನ ದೇವರು, ವಿಜಯ ಅರ್ಜುನ, ಜಯತ್ಸೇನ ನಕುಲ, ಜಯದ್ಬಲ ಸಹದೇವ. ಈ ಐದು ಹೆಸರುಗಳಿಂದ ನಾವೆಲ್ಲರೂ ಇರ್ತೇವೆ. ಆಪತ್ಸು ನಾಮ ವಿಸ್ವೇತೈಹಿ, ಆಪತ್ತು ಕಾಲು ಬಂದಾಗ ಜಯ ಅಂತ ಚೀರ್ರಿ, ಜಯತ್ಸೇನ ಅಂತ ಚೀರ್ರಿ, ಜಯೇಶ ಅಂತ ಚೀರ್ರಿ. ಯಾರ ಜೊತೆಗೆ ವ್ಯವಹಾರವನ್ನು ಮಾಡಬೇಕಾಗತ್ತೆ ಅವರನ್ನು ನೀವು ಚೀರಿದಾಗ ಅವರು ಬಂದು ವ್ಯವಹಾರವನ್ನು ಮಾಡ್ತಾರೆ. ಹೀಗೆ ಏನಾದರೂ ಆಗಲಿ ಒಂದು ವರ್ಷಗಳವರೆಗೆ ಅಜ್ಞಾತಚರ್ಯವನ್ನು ಮಾತ್ರ ಏಕದಂ ಮೈ ತಪ್ಪದೇ ಇರುವ ಹಾಗೆ ಎಚ್ಚರಿಕೆಯಿಂದ ಪಾಲನೆಯನ್ನು ಮಾಡೋಣ ಎಂಬುದಾಗಿ ಧರ್ಮರಾಜ ತಾನು ಎಲ್ಲರಿಗೂ ಆದೇಶವನ್ನು ಮಾಡ್ತಾರೆ. ಅಷ್ಟು ಆದೇಶವನ್ನು ಮಾಡಿ ಆದ ಮೇಲೆ ಇನ್ನೇನು ಸೂರ್ಯೋದಯದ ಕಾಲದಲ್ಲಿ ತಾವು ಅಲ್ಲಿಗೆ ಪ್ರವೇಶವನ್ನು ಮಾಡಬೇಕು. ಆಗ ಎಲ್ಲರನ್ನೂ ತನ್ನ ಇಚ್ಛೆಯಿಂದ ರಕ್ಷಣೆಯನ್ನು ಮಾಡುವ ಮಾಯಾಗೆ ಅಭಿಮಾನಿಯಾಗಿರ್ತಕ್ಕಂಥ ದುರ್ಗಾದೇವಿಯನ್ನು ಬಹಳ ಸುಂದರವಾಗಿ ಸ್ತೋತ್ರವನ್ನು ಮಾಡ್ತಾರೆ. ಆ ದುರ್ಗಾ ಸ್ತೋತ್ರ ಅತ್ಯದ್ಭುತವಾದದ್ದು, ಪರಮ ರಮಣೀಯವಾಗಿರುವಂತಹ ಸ್ತೋತ್ರ. ಆ ಸ್ತೋತ್ರದ ಅರ್ಥವನ್ನು ನಾಳೆಯ ದಿನ ಕೇಳೋಣ. ದುರ್ಗಾದೇವಿಯ ಸ್ತೋತ್ರವನ್ನು ಮಾಡಿ ವಿರಾಟ ನಗರಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಹೇಗೆ ಮುಂದೆ ವಿರಾಟ ನಗರದಲ್ಲಿ ಒಂದು ವರ್ಷಗಳ ಕಾಲ ಸುಖವಾದ ಜೀವನವನ್ನು ಮಾಡ್ತಾರೆ ಎಂಬುದಾಗಿ ಎಲ್ಲ ವಿಷಯವನ್ನು ಕೂಡ ನಾಳೆಯಿಂದ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣ.